ಎಲ್ಲರ ಮನೋಕಾಮನೆಗಳನ್ನು ಈಡೇರಿಸುವ ಮಮ್ಮಾರವರ ಆದರ್ಶವನ್ನು ನಾವೆಲ್ಲರೂ ಅನುಸರಿಸೋಣವೆಂದು ಗದುಗಿನ ಬ್ರಹ್ಮಕುಮಾರಿ ರೇಖಾ ಅಕ್ಕವರು ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗಿನಿ ಜಗದಂಬ ಸರಸ್ವತಿ ಸ್ಮೃತಿ ದಿನಾಚರಣೆಯಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಅವರು, ಮಮ್ಮಾರವರು 14ನೇ ವರ್ಷದಲ್ಲಿ ಬಾಬಾನ ಮಗುವಾಗಿದ್ದಳು. ನಾವು ಜೀವಿಸುವ ಗಳಿಗೆ ಅಂತಿಮ ಗಳಿಗೆ ಎಂದು ತಿಳಿದಾಗ ಪ್ರತಿಯೊಂದು ಕ್ಷಣವನ್ನು ಸಾರ್ಥಕ ಪಡೆದುಕೊಳ್ಳಬಹುದು. ಒಂದು ಸಲ ತಪ್ಪು ಮಾಡಿದರೆ ಮತ್ತೆ ಇಡೀ ಜೀವಮಾನದಲ್ಲಿ ತಪ್ಪುಗಳನ್ನು ಮಾಡದೆ ಜೀವನವನ್ನು ಸುಮಧುರವಾಗಿ ಮಾಡಿಕೊಂಡ ಏಕೈಕ ವ್ಯಕ್ತಿ ಎಂದರೆ ಅದು ಮಮ್ಮಾ ಎಂದರು. ಸ್ಥಳೀಯ ಬ್ರಹ್ಮಕುಮಾರಿ ಗೀತಕ್ಕ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಕಪ್ಪತಗುಡ್ಡದ ಯೋಗ ಗುರುಮಾತೆ Omkareshwari, Eshwarappa, Basavaraj, Ravi Sonsi, professor AB. Kenchareddy, Siddaiah Konnur, Basanagouda Patil, Veerayya Shivappanamath, Doddabasappa Hakari, Sharanabasappa Danakai, Veeranna Ningoji, Ningappa Yarasi, Chandru Masabhanchinal, Muthaiah Mulaksamudra ಸೇರಿದಂತೆ ಮುಂತಾದವರು ಇದ್ದರು. ವರದಿ VS. Shivappanamath, Yelburga.
ಕಾರ್ಯಕ್ರಮ ಮುಗೀತಿದೆ. ಆಮೇಲೆ ನಮ್ಮ ಯೋಗಡೆ ಇಂದ ಇಷ್ಟು ದಿನ ನೀವು ಯೋಗಡೆ ಒಂದು 14 ದಿನನ ಎಷ್ಟು ಮಾಡಿದ್ರಿ? 9 ದಿನ. ಆ ಊರು ಯಾವುದು?
ಯಾಕೆ ಇವ್ರು ಲಕ್ಷ್ಮಿ ಆದ್ರು ಅಂತ ಹೇಳ್ತಾರೆ. ಭಗವಂತನ ಎಲ್ಲಾ ಭಂಡಾರದ ಕೀ ಇವ್ರ ಕಡೆ ಬಂತಂದ್ರೆ ಇವ್ರ ಏನಾಗ್ಬಿಟ್ರು ಅವಾಗ? ಲಕ್ಷ್ಮಿ ಆದ್ರು. ಭಗವಂತನ ಎಲ್ಲಾ ಸಂಪತ್ತಿಗೆ ಅಧಿಕಾರಿಣಿ ಆದ್ರು. ಆದ್ರೆ ಅದನ್ನ ಉಳಿಸೋದು, ಅದನ್ನ ಬೆಳೆಸೋದು ಬಹಳ ಚಂದ ಏನ್ ಮಾಡಿದ್ರು ಅವರು, ಸಂಪಾದನೆ ಮಾಡಿ ತೋರಿಸಿದ್ರು. ಆಗಿನ 14 ವರ್ಷದ ವಯಸ್ಸಿನ ಕಣ್ಣೆ ಅಷ್ಟೇ, ಅಷ್ಟು ದೊಡ್ಡ ಜವಾಬ್ದಾರಿಯ ಭಾರವನ್ನು ಏನ್ ಮಾಡಿದ್ರು, ನಿಭಾಯಿಸಿದ್ರು. ನೋಡಿದ್ರೆ ಮಮ್ಮ ಬಹಳ ಕಡು ಬಡತನದಲ್ಲಿದ್ರು.
ನಮ್ಗೆ ಅವ್ರು ಹಂಗೆ ಆ ರೀತಿ ತೆಗಿಯಕ್ಕೆ ಬರಲ್ಲ ನಮ್ಮ ಫೋಟೋ.
ಅಷ್ಟು ಕಡು ಬಡತನದಲ್ಲಿ ಸಮರ್ಪಕರಿಗೆ ಹೇಳ್ತಾರೆ, ನೋಡಿ ನಿಮ್ ಸಖಿಯರು ಚಪ್ಪಲಿಯಲ್ಲಿ ಕುಂತಾರ, ಅವ್ರನ್ನ ಏನ್ ಮಾಡ್ರಿ, ಒಳಗ್ ಕರೀರಿ, ಒಳಗ್ ಕರೀರಿ ಅಂತ. ಆಯ್ತು, ಹಿಂಗೆ ಬರ್ತಿದ್ರು. ಆಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲರೂ ಬಾಬನ ಹತ್ರ ಕಂಪ್ಲೇಂಟ್. ಯಾರ ಬಗ್ಗೆ? ರಾಧೆ ಬಗ್ಗೆ. ಇವ್ರ ಹೆಸರೇನಿತ್ತು? ರಾಧೆ.
ಈ ಫೋಟೋ ಬರುತ್ತೆ
ಆವಾಗ ಬಾಬನ ಹತ್ರ ಏನ್ ಕಂಪ್ಲೇಂಟು? ಬಾಬಾ ಬಾಬಾ ಅವರು ರಾಧೆ ಇದ್ದಾರಲ್ಲ, ದಿನ ಕ್ಲಾಸಿಗೆ ಬರ್ತಾರಲ್ಲ, 15 ದಿವಸದಿಂದ ಬರೀ ಒಂದೇ ಫ್ರಾಕ್ ಹಾಕೊಂಡ್ ಬರ್ತಿದಾರ ಅವರು.
ನಮ್ಗೆ ಆ ರೀತಿ ಬರಲ್ಲ.
ಏನ್ ಮಾಡಂಗಿಲ್ಲ, ಡ್ರೆಸ್ಸೇ ಚೇಂಜ್ ಮಾಡಂಗಿಲ್ಲ ಅವರು.
ನಾವು ನಮ್ಗೆ ಒಬ್ಬರು
ದಿನ ಏನ್ ಯಾಕೆ ಅವರು ಮಮ್ಮ ಆದ್ರು ಅಂತ 14ನೇ ವರ್ಷದ ವಯಸ್ಸಿನ ಕನ್ಯೆ ಇಡೀ ಜಗತ್ತಿಗೆ ತಾಯಿ ಆದ್ರಲ್ಲ, ಜಗದಂಬೆ ಆದ್ರಲ್ಲ, ಎಂತ ಅದ್ಭುತ ಶಕ್ತಿ ಅವರಲ್ಲಿ ಇರ್ಬೋದು, ಎಂತ ಅದ್ಭುತ ಶಕ್ತಿ ಇರ್ಬೋದು.
ವಿಡಿಯೋ ಮಾಡ್ತಾರೆ.
ಯಾರಿಗೂ ಏನೋ ಒಂದು ಕಡ್ಡಿ ಎತ್ತಿ ಇಟ್ಟು ಗೊತ್ತಿಲ್ಲ. ಇವಾಗ ನಂಗೆ ಗ್ಯಾಸ್ ಎಲ್ಲ ಇರ್ಲಿಲ್ಲ ಬಿಡಿ, ಅವಾಗ ಒಲೆನೇ ಹಚ್ಬೇಕಿತ್ತು. ಆದ್ರೆ ಯಾರಿಗೂ ಯಾವ ಕೆಲಸನೂ ಬರ್ತಿರ್ಲಿಲ್ಲ. ಈಗ 4-3 ಜನರು ದಿನ ಟಿಫಿನ್ ಊಟ ಏನ್ ಬೇಡವ, ಸುಮ್ನೆ ಆಗ್ತದ. 4 ಜನರ ಕುಟುಂಬ ಇದ್ರೆ ಇಡೀ ದಿನ ಒದಾಡ್ತೀವಿ ನಾವು. ಅಯ್ಯೋ ಮನೇಲಿ ನಾವು ಒಬ್ರೇ ರೀ ಮಾಡೋದು, ಒಬ್ರೇ ರೀ ಮಾಡೋದು, ಬೆಳಗ್ಗೆ ಒಂದ್ ಮಾಡ್ಬೇಕು, ಅಷ್ಟೊತ್ತಿಗೆ ಮಧ್ಯಾಹ್ನ ಆಕೈತಿ, ಮಧ್ಯಾಹ್ನ ಮಾಡೋಷ್ಟು ಸಂಜೆ ಆಗ್ಬಿಡ್ತದ, ರಾತ್ರಿ ಆಗ್ಬಿಡ್ತದ, ಎಷ್ಟು ಒದಾಡ್ತೀವಿ. 4-3 ಜನರಿಗೆಲ್ಲ ಮಾಡ್ಬೇಕಲ್ಲ, ಮತ್ತೆ ಎಲ್ಲರ ಕೈ ಜೋಡಿಸ್ಲೇಬೇಕು. ಅವ್ರಿಗೆ ನೋಡಿದ್ರೆ ಏನು ಮಾಡ್ಲಿಕ್ಕೆ ಬರಂಗಿಲ್ಲ, ಎಲ್ಲರಿಗೂ ಕಲಿಸ್ಬೇಕಲ್ಲ. ಹೇಳಿ ಕಲ್ಸಂಗಿಲ್ಲ, ಮಾಡಿ ಕಲಿಸಬೇಕು.
ಎಲ್ಲ ಚೀಲದಲ್ಲಿ ಹಾಕಿ ಬಾಯಿ ಕಟ್ಟಿ ಇಟ್ಟ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಒಂದು ಒಂದು ಎರಡು ಮೂರು ನಾಲ್ಕು ಗೋಧಿ ಕಾಳು ಎಲ್ಲಾದ್ರೂ.